ಹೊತ್ತು ನೆತ್ತಿ ಮ್ಯಾಗ ಬರಾಕೈತಿ, ನಾ ತಡಿ ತಡಿ ಅಂದ್ರೆ ಎಟ್ರ ತಡಿಬೇಕು?
ಅಲ್ಲ, ಇನ್ನೊಂದ್ ನಾಲ್ಕು ರೊಟ್ಟಿ ಮಾಡವಿದ್ದು ಅಟ್ಟಕ ಅವಸರ ಅವಸರ ಮಾಡ ಹೊಂಟ ಬಿಟ್ರೆ ಈಗ ಹೊಲಕ್ಕ.
ಹೋಗ್ಬೇಕು, ಟೈಮ್ ಐತಿ ನೋಡಲ್ಲಿ, ಹೊತ್ತು ಎಲ್ಲಿಗೆ ಬರ ನೆತ್ತಿ ಮ್ಯಾಗ ಬರಾಕತ್ತೆ.
ಮಳೆ ಮಾಡ ಆಗಿರೋದ್ರಿಂದ ಹೊತ್ತು ಗೊತ್ತಾಗವಲ್ದು. ಅಲ್ಲ, ಬುತ್ತಿಯನ್ನು ಕಟ್ತೀನಿ ಬರ್ರಿ, ಒಂದ್ ಎರಡು ರೊಟ್ಟಿ ತಿಂದು ಹೋಗುತ್ತೆ.
ಈಗ ನಾ ಊಟ ಏನ್ ಮಾಡ ಹೊತ್ತು ತಿಂತಾನ ಆಗಲ್ಲ ಹೋಗ್ತಾನ ಕಡೆ.
ಏ, ಹೊತ್ತು ಬಾಳ ಆಗೈತಿ, ಮುಂಜಾನಿಂದ ಏನು ತಿಂದಿಲ್ಲ, ಬಾರ.
ಈಗ ಏನು ಬ್ಯಾಡ, ಬಾಳ್ ಬೈತಾನ ಮಾಲಕ.
ಸರಿ, ಬುತ್ತಿ ಕಟ್ತೀನಿ.
ತುಪ್ಪಾಟ ತುಂಬ.
ಹ್ಮ್. ನೀವು ಅವಸರ ಅವಸರ ಮಾಡಿದ ಕೈನ ಓಡವಲ್ಲ ನೋಡು. ಆಗ ಒಂದ್ ಆರ್ ರೊಟ್ಟಿ ಕಟ್ತೀನಿ, ಊಟ ಮಾಡಿ. ಹೋದ್ಗಳು ಒಂದ್ ಎರಡು ರೊಟ್ಟಿ. ಅಲ್ಲ, ಅಂಗನವಾಡಿ. ಹುಷಾರು.
ಅಲ್ಲ, ಅವ್ನ್ ಬ್ಯಾಗ್ರ ಏನೈತಿ?
ಅಯ್ಯ, ಅಲ್ಲಿ ಪಾಟಿ ನಿನ್ನೆ ಅಲ್ಲೇ ಬಿಟ್ಟು ಬಂದಾನವ.
ಅಲ್ಲೇ ಬಿಟ್ಕೊಂಬನ.
ಹಾ, ಅಂಗನವಾಡಿಗೆ ಬ್ಯಾಗ್ ಎದಕ್ ಬೇಕು ಅವನಿಗೆ? ಪಾಟಿ ಮೇಲೆ ಬರಸ್ತ್ರ ನಿನ್ನೆ ತಗೊಂಬ ಅಂದ್ರ ಹುಡುಗರು ಜಗಳ ಜಗಳ ಮಾಡಿ ಹಂಗ ಬಂದಾನ. ಹಾ, ಹುಷಾರು. ನನ್ನ ಗಂಡ ಸಂಸಾರ ಸಂಸಾರ ಅಂತ ಮೈ ತುಂಬಾ ಸಾಲ ಮಾಡ್ಕೊಂಡ್ ಕುಂತು, ಹಗ್ಲೆಲ್ಲ ಸಂಜೆ ತನ ದುಡಿದ್ರೂ ಸಹ ಸಾಲ ತೀರವಲ್ತು. ಭಗವಂತ, ನಮ್ ಬಡತನಕ್ಕ ನೀನ ಒಂದು ದಾರಿ ತೋರ್ಸ್ಬೇಕಪ್ಪ ಯಪ್ಪ. ಸಾಲ ಯಾವಾಗ ತೀರುತ್ತೋ, ಏನ್ ಮಾಡುತ್ತೋ. ಕೆಲ್ಸ ಮುಗಿಸಿ ಅವ್ರ ಮನಿಗ್ ಬಂದ್ರು ಹಗ್ಲೆಲ್ಲ ನಿದ್ದೆ ಮಾಡಲ್ಲ, ರಾತ್ರಿ ಎಲ್ಲ ಕಣ್ ಬಿಟ್ಟಿದ್ ಬಿಟ್ಟಂಗ ಇರ್ತಾವ. ಏನೋ ದೇವ್ರು ಯಾವ್ದಕ್ಕೊಂದ್ ದಾರಿ ತೋರಿಸ್ತಾನ. ಯವ್ವ, ಹಂಚಿನ ಮೇಲೆ ರೊಟ್ಟಿ ಹೊತ್ತಕತ್ತು.
ತಮ್ಮ ನೋಡ, ನೀ ಚಂದಾಗಿ ಸಾಲಿ ಕಲಿಬೇಕು. ನೀ ಹುಷಾರಾಗ್ಬೇಕು. ನನಗತ್ಲೆ ಹೆಂಗ್ ಬುತ್ತಿ ಚೀಲ ತಗೊಂಡ್ ಇನ್ನೊಬ್ರಲ್ಲಿ ದುಡಿಯಂಗ ಹೋಗ್ಬಾರ್ದ. ನೀ ಶಾನ್ಯಾಗ ಬಾ, ನಿನ್ ಬಿಟ್ಟ ನಾ ಹೋಗ್ಬಿಡ್ತೀನಿ. ಬಡ ಬಡ ನಡಿಯಪ್ಪ.
ಏನ್ ಸಾಲ ಕೊಡುದು ಇವ್ರಿಗೆ? ಸಾಲ ಕೊಡ್ರು ಅಂದ್ರ ನಾಳೆ ಕೊಡ್ತಾನ, ನಾಡ್ದು ಕೊಡ್ತಾನ. ಅಲ್ಲ, ನಾವೇನು ಹಂಗ ಕೊಟ್ಟಿರ್ತೇವ? ಏನೋ ಅಲ್ಲ, ತಮ್ಗ ಐದು ಹದ ಇದ್ದಾಗ ಓಡಿ ಬಂದು ಕೇಳ್ತಾರು. ಈಗ ವಾಪಸ್ ಕೊಡ್ಬೇಕಂದ್ರ ನಾವು ಮನಿಗ್ ಹೋಗ್ಬೇಕ. ಅವ್ನ್ ನಾಲ್ಕು ಜೋಡ್ ಚಪ್ಪಲ್ ಹರಿದು ಕರೆ ಇವ್ನು ಇವು ಇವ್ ಎಲ್ಲಿ ಹೋಗ್ಯಾನ ಇವ ಬಾಪು ಇವ? ಸಾಲ ತಗೋದ ಸಾವ್ಕಾರ ಹಣ ಅಂತೇಳಿ ಓಡಿ ಓಡಿ ಬಂದ ಸಾಲ ಕೇಳ್ತಾರು. ಎಲ್ಲಿ ನೋಡ್, ಮನ್ಯಾಗೇನ ಅದಾನೋ ಇಲ್ಲೋ.
ಯವ್ವ, ಹೊತ್ತಾತು, ಕೆಲ್ಸಕ್ ಬೇರೆ ಹೋಗ್ಬೇಕು. ಬೆಕ್ಕಗಳು ನೋಡಿದ್ರೆ ಎಲ್ಲಿ ಬೇಕಲ್ಲಿ ಭಾಂಡೆಗಳು ಬೇರೆ ಚೆಲ್ಯಾವ.
ಮೊದ್ಲು ಬುತ್ತಿ ಕಟ್ಕೊಂತೀನಿ ನೋಡ್ರಿ. ಸಾಕು. ಅವರು ಕೆಲ್ಸದ ಮೇಲೆ ಹೊರಗೆ ಹೋಗ್ಯಾರ್ರಿ. ನೀವು?
ನಾವು ಯಾರು ನಿಮ್ಗೆ ಒಟ್ಟ ಗೊತ್ತಲ್ಲ ನಿಮ್ಗ?
ಇಲ್ರಿ.
ಅಬ್ಬಬ್ಬಬ್ಬಬ್ಬ, ಅಂದ್ರ ನಿಮ್ ಗಂಡ ನಿನಗೆ ಏನು ಹೇಳೇ ಇಲ್ಲ. ಆ ಒಳ್ಳೆ ಗತ್ತವ ಇದು. ಗಂಡ ತಗೊಂಬಂದಿ ಸಾಲ ಹೆಂಡತಿ ಹೇಳಂಗಿಲ್ಲ, ಹೆಂಡತಿ ಇಸ್ಕೊಂಡ ಸಾಲ ಗಂಡ ಹೇಳಂಗಿಲ್ಲ. ಎಷ್ಟ್ ಮಂದಿಗರ ಹಿಂಗ ಮಾಡ್ರಿ ಅವು ನೀವು? ಇದನ್ನ ಒಂದು ಮಾತ ಕರೆಕ್ಟ್ ಮಾಡ್ತಾರ ನೀವು. ರೊಕ್ಕ ಕೇಳಾಕ ಬಂದಾಗ ಗಂಡ ಎಲ್ಲಾರ ಹೋಗ್ಬಿಡೋದು, ಹೆಂಡತಿಗೆ ಏನಾರ ಏನು ಹೇಳುದಿಲ್ಲ ಕೇಳುದಿಲ್ಲ. ಹೆಂಡತಿ ಕೇಳಾಕ ಬಂದ್ರ ಆಕೆ ಇಟ್ಟು ಮಾಡ್ಬಿಟ್ರೆ ನಾವು ಹೋಗುದು ಹೊಯ್ಕೋತ ಹೋಗುದು ನಾವು. ಒಳ್ಳೆ ಗತ್ತಾಗದ್ರಿ ಇದನ್ನ ನೀವು.
ಹಂಗ ತಪ್ಪಾಗಿ ತಿಳ್ಕೊಬೇಡ್ರಿ. ನನ್ ಗಂಡ ಸಾಲ ಮಾಡ್ಯಾನ ಅಂತ ಗೊತ್ತು, ಆದ್ರ ನಿಮ್ಮಲ್ಲಿ ಮಾಡ್ಯಾನ ಅನ್ನೋ ವಿಷಯ ನನಗ್ ಗೊತ್ತಿರ್ಲಿಲ್ರಿ.
ಅಂದ್ರ ನಿನ್ನ ಗಂಡ ಸಾಲ ಮಾಡಿದ ಗೊತ್ತ, ಯಾರ್ಯಾರ ಹತ್ರ ಎಟ್ಟೆಟ್ಟು ತಗೊಂಡನ ಒಟ್ಟ ಗೊತ್ತಿಲ್ಲ.
ಗಂಡ ಹೆಂಡತಿ ಹೊರತೇನಿಲ್ರಿ ನಾವು, ಆದ್ರ ಕೆಲವೊಂದು ವಿಷಯ ನನ್ನ ಹತ್ರ ಹೇಳಂಗಿಲ್ರಿ ಅವ್ರು. ನಿಮ್ಮ ಹತ್ರ ಸಾಲ ಎಷ್ಟ್ ಮಾಡಿದ್ರು ಅಂತ ನನಗ್ ಗೊತ್ತಾಗ್ಲಿಲ್ಲ.
ನೋಡು ಬಾಯಿ, ನಿನ್ನ ಗಂಡ ನನ್ನ ಕಡೆ 10,000 ರೂಪಾಯಿ ತಗೊಂಡಾನ. 10,000 ತಗೊಂಡು ಬರೋಬ್ಬರಿ 6 ತಿಂಗಳಾತ. ಭೇಟಿ ಆದಾಗ ಒಮ್ಮೆ ಕೇಳ್ತನು, ಒಟ್ಟ ಏನೂ ಇಲ್ಲ, ನಾಳೆ ಕೊಡ್ತೇನ್ರಿ ನಾಳೆ ಕೊಡ್ತೇನ್ರಿ. ಈಗ ನೋಡ 10,000ಕ್ಕೆ ಈಗ ಬಡ್ಡಿ ಗಿಡ್ಡಿ ಎಲ್ಲ ಸೇರಿ 15,000 ಆಗೈತಿ.
15,000 ನೋಡ್ರಿ, ಬಡವ್ರ ಅದೀವಿ, ಹೆಂಗಾರ ಮಾಡಿ ಬಡ್ಡಿ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ರ ನನ್ ಗಂಡಗ ಗಂಟು ಕೊಡೋದೈತಲ್ರಿ, ಅದನ್ನ ಕೊಡಾಕ್ ಹೇಳ್ತೀನ್ರಿ.
ಏನ್ ಮಾತಾಡ್ತಿ ಬಾಯಿ ನೀನು? 10,000ಕ್ಕೆ 6 ತಿಂಗಳ ಹಿಂದ ತೊಂದ ನಾವು, ಇನ್ ಮತ್ತು ಹೊಳ್ಳಿ ಅದ 10,000 ಅಂದ್ರೆ ಏನ್ ಮಾಡ್ಲಿ ಇನ್? ಏನಿಲ್ಲ, ನನಗ್ 15,000 ಬೇಕಂದ್ರೆ ಬೇಕಾ ಈಗ?
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿ.
ಹಿಂಗ್ ನಿಂತ ಕಾಲ್ ಮೇಲೆ 15,000 ಬೇಕಂದ್ರ ನಾವ್ ಎಲ್ಲಿಂದ ತರ್ಬೇಕ್ರಿ? ನಾವು ಯಾರ್ದೋ ಹೊಲ್ದಾಗ ಗುಡಿಸಲ್ ಹಾಕೊಂಡು ಹೆಂಗೋ ಜೀವನ ಮಾಡ್ಕೊಂಡ್ ಹೋಗಾಕತ್ತೀವಿ. ಹೊಟ್ಟಿ ತಿಪ್ಲಿಗೆ ಅಂತೇಳಿ ಮಾಡಿರೋ ಸಾಲ ರೀ. ಇನ್ನೇನ್ರಿ, ಇನ್ನೂ ಸ್ವಲ್ಪ ದಿನದಾಗ ಮುಟ್ಟಿಸ್ಬಿಡ್ತಾನ ನನ್ ಗಂಡ. ಅಲ್ಲಿ ತನ ಮಂದ್ಯಾಗ ಬಂದ್ ರೊಕ್ಕ ಕೇಳೋದಾಗ್ಲಿ, ಅವ್ರನ್ ಮರ್ಯಾದೆ ತೆಗ್ಯೋದಾಗ್ಲಿ, ಕಾಲ್ ಬೀಳ್ತೀನಿ ಮಾಡ್ಬೇಡ್ರಿ ಸರ್. ಹೆಂಗಾರ ಮಾಡಿ ಕೊಡಾಕ್ ಹೇಳ್ತೀನ್ರಿ ನಿಮಗ.
ನೋಡ್ ಬಾಯಿ, ಈಗ ಆ ಗಂಡನ ಕಿಮ್ಮತ್ ಹೋಗದ್ರ ಹೆಂಗ ಅನಸೈತಿ ನಿಮಗ? ರೊಕ್ಕ ತೊಳಗಿನ ಕಿಮ್ಮತ್ತ ಈಗಿಲ್ಲನ? ಏನು ಹೇಳ್ಬೇಡ ನನಗ. ಈಗ ರೊಕ್ಕ ಕೊಟ್ರ ಒಳ್ಳೇದ, ಇಲ್ಲ ನೋಡ್ ಮತ್ತ ಅದ್ ಹೇಳ್ತಾನ ಬ್ಯಾರಿನ ಆಕತ್ತ. ಅದ ಆಟ ಆಯ್ತಿರ್ನ ಗಂಡ ಹೆಂಡತಿ ಕೂಡಿ.
ಆತ್ರಿ, ನಮ್ಮ ಮನೆಯವ್ರು ಬಂದ್ಮೇಲೆ ತಿಳಿಸ್ತೀನ್ರಿ. ಏನಾರ ಮಾಡಿ ನೀವು ದುಡ್ಡು ಕೊಡೋ ವ್ಯವಸ್ಥೆ ಮಾಡಕ್ ಹಚ್ತೀನಿ. ದಯವಿಟ್ಟು ಈಗ ನಾನ್ ಕೆಲ್ಸಕ್ ಹೋಗ್ಬೇಕು, ಹೋಗ್ಲಿಲ್ಲ ಅಂದ್ರೆ ಸಾವ್ಕಾರ ಬೈತಾರ್ರಿ.
ನೋಡ್ ಬಾಯಿ, ಇದು ಲಾಸ್ಟ್ ಲಾಸ್ಟ್ ಟೈಮ್ ಇದ. ನಾ ಮತ್ ಹೊಳ್ಳಿ ಬಂದು ಕೇಳುದು ನೀವು ಹಿಂಗೆ ಹೇಳುದಾದ್ರ ಇಲ್ಲ. ಏನ್ ಮಾಡ್ತೀನಿ ನನಗ್ ಗೊತ್ತಿಲ್ಲ. ಇನ್ನ ಒಂದ್ ವಾರ ಟೈಮ್ ಕೊಡ್ತಾನ. ಒಂದ್ ವಾರದಾಗ ನಾನ್ ರೊಕ್ಕ ತಂದು ಕೊಟ್ಟ ಚಲೋ, ಇಲ್ಲ ಅಂದ್ರೆ ಮುಂದೆ ಏನಾಕತ್ತ ನನಗ್ ಗೊತ್ತಿಲ್ಲ ನೋಡ್, ಮೊದ್ಲು ಹೇಳ್ತಾನ ಏನ. ಹಾ, ಒಳ್ಳೆ ಹಚ್ಚಿರ್ಲ ಏನ್.
ನನ್ನ ಗಂಡ ಮಾಡಿದ ಸಾಲದ ಬಗ್ಗೆ ವಿಚಾರ ಮಾಡ್ಲು, ಮನೆ ಬಡತನದ ಬಗ್ಗೆ ವಿಚಾರ ಮಾಡ್ಲು. ಭಗವಂತ, ನೀನೇ ಕಾಯ್ಬೇಕಪ್ಪ ನಮ್ಮನ್ನ, ನೀನೇ ಕಾಯ್ಬೇಕು.
ಅಲ್ಲ, ಬಾಗಿಲು ತೆರೆದಿಲ್ಲ, ನಾ ಬಂದಿಲ್ಲ ಏನಕ್ಕೆ? ತಮ್ಮ, ಇಲ್ಲ ನಿಮ್ಮ ಮಾವ ಬಂದಿಲ್ಲನ? ಇಲ್ಲ. ಆತ, ಬಾ ಬಾ ತಮ್ಮ, ಬಾ ಬಾ.
ಯವ್ವ, ಮನ್ಯಾಗ ಹುಡುಗ ಬಂದಾನ, ಏನ್ ಮಾಡ್ಯಾನ ಪಾಪ. ಮುಂಜಾನಿಂದ ಊಟ ಬೇರೆ ಇಲ್ಲ. ಅಲ್ಲಿ ಅಂಗನವಾಡಿಯಾಗ ಊಟ. ಅಯ್ಯೋ, ತಂತಿ ಮಗ ಬಂದ ಬಿಟ್ಟ. ಭಗವಂತ, ಬಂದ್ ಬಾಳತೈತೇನ್ರಿ?
ಅಲ್ಲ, ಹುಡುಗ ಬಂದ್ ಎಟ್ಟು ತಾತಲ್ಲಿ ಬಾಗಲ್ನ್ಯಾಗ ಕೂತೈತಿ.
ಇಲ್ಲ, ಅದು ಹೊಲಕ್ ಹೋಗಿದ್ನೆಲ್ಲ, ಸಾವ್ಕಾರ ಇವತ್ ಸ್ವಲ್ಪ ಜಾಸ್ತಿ ಕೆಲ್ಸ ಹೇಳ್ದ, ಹಿಂಗಾಗಿ ಬರತ್ ತಡ ಆಯ್ತು.
ಆ ನೋಡ್, ಆ ಹುಡುಗ ಊಟಕ್ಕದು ಕೊಡ್.
ಕೊಡ್ತೀನಿ ಕೊಡ್ತೀನಿ. ಕೈಕಾಲ್ ಮುಖ ತೊಳ್ಕೊಂಡೇನ? ಆ ಬಟ್ಟೆ ಬದಲಾಯ್ಸಂತಿ, ತಡ್ಕೊ, ಚಾ ಮಾಡ್ತೀನಿ ತಡ್. ಯವ್ವ, ಅವ್ ನೋಡೀಗ ಜಲ್ದಿ ಮಕ್ಕೊಂದ್ರ ಅಳ್ತಾನ, ಮುಂಜಾನೆ ಎದ್ದಾಳಕ್ನು ಅಳ್ತಾನ.
ಇರ್ಲ, ಯಾವತ್ತ ಹಂಗ ಸಿಡ್ಪರ್ಕ್ ಮಾಡಬಾರ್ದು ಮಕ್ಕಳು.
ಅಲ್ರಿ ರೀ, ನೀವು ಈ ನಮನಿ ಮುದ್ದು ಮಾಡ್ಕೊಂತ ಹೋದ್ರ ಮುನ್ನ ಅವನ ಮಾತ್ ಕೇಳ್ತಾನ.
ಇರ್ಲ, ಮಕ್ಕೋತಾನು ತಮ್ಮ, ಮಕ್ಕೋಪ.
ಈಗಿಲ್ಲ, ಅವನಿಗೆ ಮುಂಜಾನೆ ಸಾಲಿಗೆ ಹೋಗೋ ಮುಂದೆ 2 ರೂಪಾಯಿ ಬೇಕಂತ ನಾ ಕೊಡಲ್ಲ ಅಂದಿದ್ ಕಟ್ ಸಿಟಿ ಬಂದ ನಾವ್.
ಇರ್ಲ, ರೊಕ್ಕ ತಗೊಂಡ್ ಏನ್ ಮಾಡೋ ತಮ್ಮ? ನಿನ್ಗಿಲ್ಲ ಏನ್ ತಿಲ್ಲಕ್ ತೊಗೊಂಬರ್ತನ.
ಭಗವಂತ ಯವ್ವಾ ನಡನಿ.
ಶಿವ ಪರಮಾತ್ಮ.
ರೀ, ಇನ್ನೊಂದ್ ವಿಷಯ ಹೇಳೋದ್ ಮರ್ತೆ ನಾನ್ ನಿಮಗ.
ಯಾವ್ದು?
ನೀವು ಯಾರ್ದೋ ಹತ್ರ 10,000 ರೂಪಾಯಿ ಸಾಲ ತಂದಿದ್ರಂತಲ್ಲ?
ಹೌದು.
ಮುಂಜಾನೆ ನಾ ಕೆಲ್ಸಕ್ ಹೋಗೋ ಮುಂದ ಯಪ್ಪ ಬಂದಿದ್ದ.
ಬಂದಿದ್ರ?
ಇಲ್ಲೇ ಬಂದು ಬಾಗ್ಲಾಗ ಬಾಯಿಗ್ ಬಂದಂಗ ಒದರಾಡ್ದ. ಪುಣ್ಯಾಕ ಆಜು ಬಾಜು ಆಡ್ದವ್ರು ಯಾರು ಇದ್ದಿದ್ದಿಲ್ಲ, ಹೊಲಕ್ ಹೋಗಿದ್ರು, ಚಲೋ ಆಯ್ತು. ಅತ್ಗ ಕೇಳ್ಕೊಂಡೆ, ಯಪ್ಪ ಒದ್ರಬೇಡ, ಕೊಡ್ತಾನ ನನ್ ಗಂಡ ರೊಕ್ಕ ಕೊಡ್ತಾನ ಅಂದ್ರೆ ಅತ್ತ ಕೇಳ್ದ. ಅಲ್ರಿ, 10,000ಕ್ಕ 15,000 ರೂಪಾಯಿ ಬಡ್ಡಿ ಆಗೈತಂತ ಹೆಂಗಿದು?
ಇಲ್ಲ, ತಗೊಂಡ ಬಾಳ ದಿವಸ ಆಯ್ತ. ಆರಾಮಿದ್ದಿದ್ದಿಲ್ಲ ಹುಡುಗ, ಅವಾಗ ದವಾಖಾನಿ ತಗೊಂಡಿದ್ದೇವಲ್ಲ. ಅವಾಗಿನ ರೊಕ್ಕ ಕೊಡ್ಬೇಕಂದ್ರ ರೊಕ್ಕ ಎಲ್ಲಿ ಸಜ್ಜಾಗ್ಲಿಲ್ಲ. ಅದ್ರ ಸಂಬಂಧ ಒಂದ್ ಸ್ವಲ್ಪ ಸುಮ್ ಕೂತಿನಟ್ಟ.
ಅವ್ರು ಮನಿ ಬಾಗ್ಲಿಗ್ ಬಂದು ಬಾಯಿ ಮಾಡೋ ಮಟ್ಟಕ್ಕ ನೀವು ಸಾಲ ಮಾಡಿದ್ರೆ ಹ್ಯಾಂಗ್ರಿ? ಬೇಕಾದ್ರೆ ಉಪವಾಸ ಬೀಳಣ, ಸಾಲ ಮಾತ್ರ ಮೊದ್ಲು ತೀರಿಸ್ರಿ.
ಆಯ್ತು. ಯಾಕೆ ಹೋದೇವ್ರ, ನನಗ ಕಷ್ಟದ ಮೇಲೆ ಕಷ್ಟ ಯಾಕ್ರಿ ಕೊಡಾಕತ್ತೀವೋ? ಏನ್ ನಾ ಹುಟ್ಟಿದ ಎಳೆನೇ ಸರಿ ಇಲ್ಲೋ, ಏನ್ ನಾನ ಸರಿ ಇಲ್ಲೋ, ಯಾವ್ದು ತಿಳಿಯೋಲಾಗೈತಂತ. ಯಪ್ಪ, ಕಷ್ಟದ ಮ್ಯಾಗ ಕಷ್ಟ ಕೊಡ್ಬೇಡಪ್ಪ. ರೇಣು, ಏ ರೇಣು.
ಓ.
ಸಂತು ಎಲ್ಲಿಗಾನ? ಕಾಣವಲ್ ಮುಂಜಾನಿಂದ.
ಏ, ಇಲ್ಲೇ ಎಲ್ಲಾರು ಆಡಾಕ್ ಹೋಗಿರ್ಬೇಕು. ಆ ಚಿಣಿ ಪಣಿ ಆಡಾಕತ್ತಾನ ಹುಡುಗರ್ ಜೋಡಿ, ಅಲ್ಲೇ ಇರ್ಬೇಕ್ ನೋಡು.
ಅಲ್ಲಿ ನಾ ಆಟ ಆಡೋದು ಬಿಟ್ಟಿಲ್ಲ ನಾವ.
ಏನಪ್ಪ, ಏನ್ ಹೇಳ್ಬೇಕ್ ಹೇಳ. ನನ್ ಮಾತೇನ್ ಕೇಳ್ತಾನ?
ಅಲ್ಲ, ಒಂದ್ ಸ್ವಲ್ಪ ರೀ ಅವನ್ ಸಾಲಿ ಕಡೆ ಕಲಿಬೇಕು, ನಾ ಓದ್ಬೇಕು ಅನ್ನೋದು ನಿಂದ ಬಾಳ ಸುಲಿಗೆ ಐತ್ ನೋಡವ್.
ನಾನೇನ್ ಓದ್ಬೇಡ ಅಂತ ಪಾಟಿ ಕಸ್ಕಂತೀನಿ? ಅವನಿಗೆ ಮನಾರ ಎಲ್ಲ ಮುಂಜಾನೆ ತಯಾರಿ ಮಾಡಿ ಅವ್ನ ನಿಮಗಿಂತ ಮೊದಲ ನಾಷ್ಟ ಮಾಡಿ ಕುಂದ್ರಿಸಿರ್ತೀನಿ, ಸಾಲಿಗ್ ಹೋಗಪ್ಪ ಅಂತ. ಇವತ್ ನೋಡಿ, ಇವತ್ತು ಈ ಹೊತ್ತಿನ ಹತ್ತಿ ಮೇಲೆ ಬಂದ್ರ ಇಲ್ಲಿ ಆಡಾಕ್ ಹೋಗ್ಯಾನ ನೋಡು.
ಅಲ್ಲ, ನಮಗತ್ಲೆ ಅವನು ಆಗ್ಬೇಕನ? ದಿನ ಒಬ್ರು ಹೊಲಕ್ ಹೋಗ್ಬೇಕಾ? ಅವ್ನ್ ಚಂದಾಗಿ ಒಂದ್ ಸ್ವಲ್ಪ ಓದಿಸಿ ಮಾಡಿ ಅವನ್ ಕಾಲ್ ಮ್ಯಾಗ ಅವ್ನ್ ನಿಂದ್ರಂಗ್ರೆ ಆಗಲಿ.
ನಾನು ಅವನ ಕಾಲ್ ಮೇಲೆ ಅವನ್ ನಿಂದಿರ್ಲಿ ಅಂತಾನ ಕಷ್ಟ ಪಡಾಕತ್ತೀನಿ. ಕೇಳ್ತಾನೇನವ? ನೀನ್ ಸರಿ ಸಮ ನಾನು ಕೆಲ್ಸಕ್ ಬರಂಗಿಲ್ಲೇನ್? ಏನ್ ಮನ್ಯಾಗ ಆರಾಮಾಗ್ ಕುಂದಿರ್ತೀನಿ? ಮುಂಜಾನೆ ಸಂಜೆನ ಅಡ್ಗಿ ಮಾಡ್ಬೇಕ್, ಮನಿ ನೋಡ್ಕೋಬೇಕ್, ಬಟ್ಟಿ ಬರಿ ಅನ್ಬೇಕ್, ನೀರ್ ನೀಡಿ ಅನ್ಬೇಕ್, ಹೊಗೆ ಹಣ ಅನ್ಕೋಬೇಕ್. ಯಾರ ಅದಾರ ಮಾಡೋರು? ಏನ್ ಅವನ್ ಕಡೆ ಎಷ್ಟಂತ ಗಮನ ಕೊಡ್ಲಿ? ನನ್ ಮಾತ್ ಕೇಳ್ತಾನವ? ನಾ ಏ ಅಂದ್ರ ನನ್ಗ ಗದರ್ಸ್ತಾನ. ನೀನ್ ಮಾತ್ ಕೇಳ್ತಾನ? ಒಂಚೂರ್ ನೀನ ಏನ ಹೆದರ್ಸಿ ಬೆದರ್ಸಿ ಹೇಳ್ತಿ ಅಂದ್ರ ನೀನು ಹೇಳಂಗಿಲ್ಲ. ನನಗೂ ಗೊತ್ತೈತಿ ನಮ್ಮಂಗ ಅವನು ಕಷ್ಟ ಪಡೋದ್ ಬ್ಯಾಡ ಅಂತ. ದಿನ ಬೆಳಗರ್ದ್ರ ಸಾಕು, ಮನಿ ಮುಂದ ಸಾಲ್ಗಾರ ಬಂದ್ ನಿಂದಿರ್ತಾರ. ಅವ್ರು ನೋಡಿದ ಕೂಡಲೇ ಎದಿ ಒಡ್ದ್ ಹೋಗಾಕತ್ತೈತಿ. ನನ್ಗಷ್ಟು ಗೊತ್ತಾಗಂಗಿಲ್ಲ ಏನ್ ಮರಯ್ಯ?
ಅಲ್ಲ, ಯಾಕೆ ಅನ್ಲತ್ತಿ? ನಾ ಅದನ್ನಳ ಇನ್ನ ದುಡಿತನ, ಹಗಲ ರಾತ್ರಿ ಏಕ ದುಡಿತನ, ಎಲ್ಲಾರು ಕೊಡೋರು ಕೊಡೋನು. ಆದ್ರ ನಮ್ಮ ಮಗ ಈಗ ನಮಗತ್ಲೆ ದುಡಿದು ಬೇಡ. ಇದು ಒಂದ ಹೇಳುದು ನಾನೇನು. ಅವನ ಕಡೆ ಒಂದ್ ಸ್ವಲ್ಪ ನಿಂದು ವಿಚಾರ ಇರ್ಲಿ. ಬರೇ ನಾನೇ ಬೈತಾ ನಾನೇ ಬೈತಾ ಅಂತ ಅನ್ಕೊಳ್ಳೋದು ಬೇಡ. ಅವ್ನ್ ಯಾರು ತಿಳಿಸಿ ಹೇಳೋರ್ದಾರು ನೀನ್ ಹೊರ್ತ?
ನೀವ್ ಸಾಲ ಮಾಡೀನಿ ತೀರಿಸ್ತೀನಿ ತೀರಿಸ್ತೀನಿ ಅನ್ನಕತ್ತೀರಿ, ಬಡ್ಡಿ ಮೇಲೆ ಬಡ್ಡಿಗೆ ಏರ್ಕೊಂತನ ಹೊಂಟೈತಿ. ಹೆಂಗ್ ತೀರ್ಸವ್ರ ನೀವು? ಎಲ್ಲಿಂದ ತೀರ್ಸವ್ರ ನೀವು? ಸಾಲದಕ್ಕ ಆ ಹುಡುಗನ ಓದಿನ ಖರ್ಚು ಒಂದು, ಎಲ್ಲಿಂದ ತರವ್ರ ರೊಕ್ಕ ನೀವು? ನನಗೊಂದು ದಿಕ್ಕರಿಲಾರ್ದಂಗ ಆಗೈತಿ ನೋಡ್ ಮರಾಯ ನನಗ.
ಹೇಳುದು ಕೊರದು ಮಾಡ್ಬೇಡ. ನಮ್ ಕಷ್ಟ ನಮ್ ತಲೆ ಇರ್ಲಿ. ಏನ ಆ ಹುಡುಗ ಬರ್ಲಾತಿ, ಅವ್ನ್ ನೋಡ ಹೇಳ ಮೋತಿ ತಕೊಂಡ್ ಅವ್ನ್ ಏನ್ ಮಾಡ್ತಿ ಮಾಡ್ಕೊಟ್ಟ ಅವ್ನ್ ಸಾಲಿ ಕಳ್ಸ. ಅಲ್ಲ ಹಿಡ್ದಾನ ಎಲ್ಲಿಗಿದ್ದ ಲೋಕ ಆಟ ಆಟ ಅಂದ್ರೆ ನಿನಗ ಸ್ವಲ್ಪ ಓದು ಕಡೆ ನೀನು ಕೊಡತ್ತ ನಿನ್ ನೋವು ನಿನ್ ಮತ್ತ ಹೋಗೋದು ಬರ ಸಾಲಿಗೆ, ಚಂದಾಗೆ ಸಾಲಿ ಕಲಿಬೇಕ.
ಆಟ ಆಡಕ್ ಹೋಗಿನಿ.
ಅಲ್ಲ ನೀರ ಸ್ವಲ್ಪ ಹೇಳಂಗ.
ನೀನ್ ಮಾಡದೆ ಕಡ್ರಾಯ್ತು, ನಾನು ಬಯಸಿಡ್ತೀನಿ. ಹೋಗ್ ಕೈಕಲ್ ಮುಖ ತಕೊಂಡು ಸಾಲಿಗೆ ತಯಾರ ಹೋಗ್.
ಹ್ಞೂ, ಆಟ ಆಡಕ್ಕೂ ಬಿಡಲ್ಲ, ತೋಕೋತೀನಿ.
ಆಟ ಆಡ
ನೋಡ್ ನೋಡಿದ ಇದು ನಿಂದ ಸೊಲಿಗೆ ಒಟ್ಟ. ನೀ ಏನ್ ಸೊಲಿಗೆ ಕೊಡತ್ತಿಲ್ಲ, ನಿಂದ ಸೊಲಿಗೆ ಇದು ಒಟ್ಟ.
ಯಾರು ಒಟ್ಟು ನನ್ನ ಬೈಸ್ಕೊಳ್ ಕರ್ಮ ನಂದೈತಿ. ಅವ್ವ, ಮನೆಗೆದ್ದು ಮಾಡ್ಬೇಕು, ಹೊರಗೆದ್ದು ಮಾಡ್ಬೇಕು, ಹೊಲ್ದಾಗ ಹೋಗಿ ದುಡ್ಡು ಬರ್ಬೇಕು.
ಏ ನನ್ ಸಾಲಿ ತಡ ಆಕೈತಿ, ನಾನ್ ಪಾರ್ಸೆಲ್ ಕೊಡ್ಬಾ ಹೋಗ್ತೀನಿ.
ಹಾ ಬಂದೆ ತಡಿ, ಆ ಚೀಲ ರೆಡಿ ಮಾಡ್ಕೊಳಕ್ ಹೋಗಕ್ ನಾನೇ ಬೇಕು ನಿನಗ್. ಹಾ ನಿಮ್ಮ ಅಪ್ಪಗುನು ಹೇಳಾಕ್ ಚರ್ಗಿ ಹಿಡ್ಯಾಕ್ ನಾನೇ ಬೇಕು, ನಿನಗ್ ಪಾಟಿ ಚೀಲ ಕೊಡಾಕು ನಾನೇ ಬೇಕು. ಯಪ್ಪ ನೀನು ಶೋಕಿ ಜಾಸ್ತಿ ಆಯ್ತು, ಈಗ್ಲೇ ಇಡ್ ಶೋಕಿ ಮಾಡಿದ್ರ ಮುಂದೆ ಹಂಗ ಜೀವನ ಹಿಡಿ. ಹೋಗ್ಬಾ, ಹುಷಾರಾಯಪ್ಪ, ಅಲ್ಲಿ ಯಾರು ಕೂಡ ಜಗಳ ಗಿಗಳ ಮಾಡ್ಬೇಡ. ಹಾ ಚಲೋತ್ನಾಗ ಕುತ್ಕೊಂಡ್ ಕೇಸ್ನ ಪಾಠ ಗೀಟ ಮಾಡ್ಕೊಂಬಾ.
ಇವ ನಾ ಹೋಗಿ ಬರ್ತೀನಿ.
ಹಾ ಹುಷಾರಾ, ಹೋಗ್ಬಾ ಹೋಗ್.
ರೇಣು ರೇಣು
ಯಪ್ಪ ಏನ್ರಿ?
ಸಾಲಿಗೆ ಹೋದನು
ಹಾ ಹೌದು, ಇತ್ತಿತ್ಲಾಗ ಏನ್ ಮಗನ ಬಗ್ಗೆ ಬಹಳ ವಿಚಾರ ಮಾಡಕತ್ತೀರಲ್ಲ ಯಾಕ?
ನೋಡ್ರೇನು, ಬಡತನದಾಗ ನಮ್ಗತ್ಲೆ ಅವ್ರ ಬೇಯ್ದು ಇವ್ರ ಕಲೆ ಬೇಸ್ಕೊಳ್ಳೋದು ಹಿಂಗ ಅವಂಗ ಆಗಬಾರ್ದು ನೋಡ. ಅದ ನನ್ಗೆ ಹೊಟ್ಟಿವ್ರಿ, ಮತ್ತೇನಿಲ್ಲ.
ನೀವ್ ಹೇಳೋದು ಖರೆ ಐತಿ, ಆದ್ರೆ ದೇವ್ರ ಅವನಿಗೆ ಯಾವ ಬುದ್ಧಿ ಕೊಡ್ತಾನ ನನಗಂತೂ ತಿಳಿಯವಲ್ತು. ಅವ್ನ್ ಯಾಕೋ ಇತ್ತಿತ್ಲಾಗ ಕನ್ನಡಿ ಹಿಡ್ಕೊಂಡ್ ತಲೆ ಬಾಚ್ಕೊಳ್ಳೋದು, ಹಣಿಗೆ ಕುಂಕುಮ ಇಟ್ಕೊಳ್ಳೋದ್ ನೋಡಿದ್ರ ಫ್ಯಾಷನ್ ಹೇಳ್ತಾನ ನಿನ್ ಮಗ ಅನ್ನಂಗ ಆಗೈತಿ. ನೀನ್ ನೋಡಿದ್ರೆ ಇಟ್ಟೆಲ್ಲ ಕಳ್ಳ ಹರ್ಕೊಂಡ್ ಮಾತಾಡಕತ್ತಿ ಮಾರಾಯ. ಏನೋ ದೇವ್ರ ಇಟ್ಟಂಗ ಆಗುತ್ತಾ? ಹಾ ನಡ್ರಿ, ಬುತ್ತಿ ಕಟ್ಟಿನಿ, ಹೊಲಕ್ ಹೋಗಂತ್ರಿ. ನನಗೂ ಹೋಗ್ತೀನಿ, ಹೊತ್ತು ಬಾಳ ಆಗೈತಿ.
ಆಯ್ತು.
ಏರೇನು ಈಗ ಆಮೇಲೆ ಬುತ್ತಿ ಕೊಡತ್ತಿ ನನಗ, ಈಗ ಬುತ್ತಿ ಬೇಡ, ಒಂದ್ ಕೆಲಸ ಐತಿ, ನಾ ಹೋಗಿ ಬರ್ತಾನ ಅಂತ.
ಹಾ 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 ಸರಿ, ಹೋಗ್ಬರ್ರಿ, ಜಲ್ದಿ ಬರ್ರಿ.
ಅಲ್ಲ, ಆ ಸಾವ್ಕಾರನಂತಲಿ ರೊಕ್ಕ ಕೇಳಿ ಆ ಹುಡುಗನ ಆ ಕಡೆ ದೂರ ಸಾಲಿಗೆ ಇಟ್ಟರ ಬರೋಬ್ಬರಿ. ಕೇಳ್ತಾನ ಮಾಲಕರು ನೋನು ಏನ್.
ನಾವು ಆಳುಗಳೊಂದ್ ಬರೋ ಟೈಮ್ಕ ಬರಲಿಲ್ಲಿಂದ ಮಳಿ ಒಂದ್ ಸರು ಸರು ಬರ್ಲಾ ಐತಿ. ಅವಕರ ಏನ್ ಅನ್ನಂಗೈತಿ, ಕಡೆ ಪಗಾರ ಕೊಟ್ಟು ಹಚ್ಚಿದಕ್ಕೂ ಸಾರ್ಥಕ ಕಾಣಂಗಿಲ್ಲ ಇದು. ಮಳಿ ಬಂದ್ ಬಿಡೈತಿ, ಅರ್ಧಕ್ ಬಿಟ್ಟು ಹೋಗ್ಬಿಡ್ತಾರ. ಮಳಿ ಬಂದ್ ಬಿಡೈತಿ, ಅರ್ಧಕ್ ಹೋಗಿ ಬಿಡ್ತಾರ. ಅಲ್ಲ, ಅವ್ನ್ ಬಾಪುನ್ ಕಡೆಗ್ ಬಂದಿವ, ಏನ್ ಚಿಂತೆ ಮಾಡ್ಕೋತ ಬತ್ತ ಮೋತಿ ಸಾಬುಗ್ ಮಾಡ್ಕೊಂಡ್ ಬರ್ಲಾ ಐತಿ.
ನಮಸ್ಕಾರ ರೀ ಮಾಲಕರ.
ನಮಸ್ಕಾರ. ಮಾಲಕ ಗಿಲಕ ಏನಂತಿ ಹೋಪ್ಪ ಬಾಪು, ನೀ ದೋಸ್ತಿ ಒಳಗ ಏನ್ ಮಾಲಕ?
ಅಲ್ರಿ, ನೀವು ದೊಡ್ಡವ್ರ, ಮತ್ ನಿಮಗೂ ಒಂದ್ ಸ್ವಲ್ಪ ಕಿಮ್ಮತ್ ಕೊಡಬೇಕ್ರಿ ನಾವು.
ಇರ್ಲಿ ಬಿಡ, ದೊಡ್ಡವ್ರಿದ್ರ ದೋಸ್ತಿ ಒಳಗ ಏನ್ ದೊಡ್ಡವ್ರು? ದೋಸ್ತಿ ದೋಸ್ತಿನಲ್ಲ. ಏನಾಗೈತಿ?
ಏನಿಲ್ರಿ, ಒಂದ್ ಸ್ವಲ್ಪ ಮನ್ಯಾಗ ತೊಂದ್ರೆ ನಡೀತೈತಿ.
ಏನ್ ತೊಂದ್ರಿ?
ಇಲ್ಲಿ ಊರಾಗ ಹುಡುಗ ಸಾಲಿಗೆ ಹೋಗತ್ತೆ, ದಿನ ಹೊತ್ತು ಹೊಂಟ್ರ ಜಗಳ ತೊಗೊಂಬರುದು, ಅದನ್ನ ಇದನ್ನ ಬರೇ ಉಡಾತನ ಮಾಡ್ಲಾತತಿ.
ಹ್ಮ್ ಹ್ಮ್
ಅದಕ್ಕೆ ಅವನ ಬೆಂಗಳೂರ್ಗ್ ಹೋದು ಎಲ್ರಿ ಸಾಲಿಗೆ ಹಾಕ್ಬೇಕು ಅಂತ ನಾನು.
ಹಿಂಗ
ಅದ್ರ ಸಂಬಂಧ ಒಂದ್ 50,000 ರೂಪಾಯಿ ಬೇಕಾಗಿತ್ತು.
ರೊಕ್ಕ ಬೇಕಾಗ್ಯಾವ ನೋಡು.
ಹಾ ರೀ.
ಅಲ್ಲಿ ಬೆಂಗಳೂರಾಗ ನನಗೂ ಪರಿಚಯದ ಒಂದ್ ಸಾಲ ಐತಿ, ಬಡವ್ರ ಸಲುವಾಗಿ ಐತಿ, ಅಲ್ಲಿ ಹಚ್ಚಿ ಬಿಡುನು, ನಾ ಹೇಳ್ತೇನೆ ಅವ್ರಿಗೆ.
ಆಟ್ ಮಾಡಿದೆ ಅಂದ್ರ ದೋಸ್ತ ಪುಣ್ಯ ಬರುತ್ತೆ ನೋಡಪ್ಪ.
ಹುಚ್ಚಪ್ಪ, ಇಂಥದ್ಗೆಲ್ಲ ಕೈ ಮುಗಿತೇನ ಬಾಪು? ಎಂತ ಹುಚ್ಚದೀಪ ನೀ. ಅಂತದೇನ ತ್ರಾಸ ಅದು ಬಂದ್ರ ನನ್ ತಲಿ ಬರುತ್ತ ಬಾ ನಿನಗೆ ಹೇಳಿನಿ ಆಗಿಂದ.
ಇಲ್ಲ ದೋಸ್ತ, ಹಂಗೇನ್ ಕರೆ ಅದು ಹಗಲೇ ಮುಗಲೆ ನನಗೂ ನಿನ್ ಕೇಳಾಕ ನಾಚಿಕೆ ಬರುತ್ತೆ ದೋಸ್ತ ನನಗೂ.
ಇರ್ಲಿ ಇರ್ಲಿ ಹೇಳ, ಬರೋದ ಎಲ್ಲಾರ್ಗಿ ಟೈಮ ಹೊತ್ತ ಎಳೆ ಬರೋದ. ಬಾಳ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ. ಹುಡುಗನ್ ಸಾಲಿಗೆ ಹೆಸರು ಹಚ್ಚಾಕ ನೀನು ರೊಕ್ಕ ಬೇಕಾಗ್ಯಾವ.
ಹ್ಞೂ ದೋಸ್ತ, ಅಷ್ಟೇ ಬೇಕಾಗ.
ಅಲ್ಲಿ ಮಾಸ್ತರ್ ಪರಿಚಯ ಅದಾನೊಬ್ಬ, ಆ ಮಾಸ್ತರ್ಗ ನಾ ಹೇಳ್ಕೊಂಡ್ ಕಿಸಿಂದ ಅಲ್ಲಿ ಎಟ್ ಬೇಕಾದಟ್ ಬರ್ಲಿ, 50,000 1 ಲಕ್ಷ ಬರ್ಲಿ, ಅದನ್ನ ನಾ ನೋಡ್ಕೋದ್ ನನಗ ಐತ. ನಿನ್ ಮಗನ್ ಏನೈತ್ಲ ಕಳ್ಸೋದ್ ರೆಡಿ ಮಾಡಿಬಿಡ್ನಿ.
ಅಟ್ ಮಾಡ್ಬಿಡು ದೋಸ್ತ.
ಅಯ್ಯ ಕೈ ಮುಗಿಬೇಡ ಓ ಮರ, ಕೈ ಮುಗಿಲಕ್ ಹೋಗ್ಬೇಡ, ಕೈ ಮುಗಿಲಕ್ ಹೋಗ್ಬೇಡ, ಹುಡುಗನ್ ರೆಡಿ ಮಾಡಿ ಹೋಗ್ನಿ. ಏನ ಬಾ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ, ಅದೇನ್ ದೊಡ್ಡ ವಿಷಯ ಐತಿ ಅಂತ ಅದ.
ಆಯ್ತು ದೋಸ್ತ, ನೀನು ಉಪಕಾರ ಎಂದೇನು ಮರಿಲ್ಲ ದೋಸ್ತ.
ಇರ್ಲಿ ಹೇಳ ಹೋಗ, ಒತ್ತಾಳೆ ಎಲ್ಲಾರ್ಗಿ ಬರೋದ, ಹುಡುಗನ್ ರೆಡಿ ಮಾಡು, ನಾ ಅಲ್ಲಿ ರೊಕ್ಕ ಹಾಕಿರ್ತಾನ ಅವ್ರಿಗೆ. ಸರ್ ಪರಿಚಯ ಬಾಳ ಅದಾನಲ್ಲ, ಪೂರಾ ಹಾಸ್ಟೆಲ್ ಎಲ್ಲ ಐತಿ, ಬಡ್ರಿಗಾಗಿ ಐತಿ ಅದ, ಅಲ್ಲೇನ್ ಫೀ ಬಾಳ ಇಲ್ಲ ಅಷ್ಟ, ನೀನ್ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ, ಹೋಗ್ ನೀ ಹುಡುಗನ್ ರೆಡಿ ಮಾಡ.
ಆಯ್ತು ಆಯ್ತು ದೋಸ್ತ.
ಹಾ ಏನಪ್ಪಾ ನಮ್ ದೋಸ್ತನ್ ಟೈಮ ಇಂತ ಬಡತನ ಪರಿಸ್ಥಿತಿ ಯಾಕೆ ಕೊಟ್ಟು ದೇವ್ರ. ಇರ್ಲಿ ಹೇಳ, ನಮ್ಮಂತವ್ರ ಸಹಾಯ ಮಾಡ್ಲಿಕ್ಕ ಮತ್ತಾರ ಸಹಾಯ ಮಾಡ್ಬೇಕ? ನಮ್ದು ಇಟ್ಟೆಲ್ಲ ಇದ್ದು ಇಲ್ದಂಗ ಆಕ ಸಹಾಯ ಮಾಡಬೇಕ. ಹೋಗ್ಲಿ, ಅಂತ ಹುಡುಗ ಸಾಲಿ ಕಲ್ತ್ರನ ನಮ್ಮಂತವ್ರಿಗೆ ಆ ದೇವ್ರ ಚಲೋ ಮಾಡತಾನ.
ಅಲ್ಲ, ಹುಡುಗನ ಅನ್ಕಾರ ಸಾಲಿದೊಂದು ನಮ್ಮ ದೋಸ್ತ ಅನುಕೂಲ ಮಾಡಿದ. ಇನ್ನು ಹೋಗಿ ಅಕ್ಕಿಗಟ್ಟು ಹೇಳ್ಬೇಕು.
ರೇಣು.
ಓ.
ಬಾಯ್.
ಹಾ, ಬಂದೆ. ಏನ್ ಬರ್ಬೇಕಾರ ರೇಣು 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 ಅಂತ ಏನ್?
ನಿನ್ ಕರೀದ್ ವಿಷಯ ಏನಂದ್ರ, ಅವ ಇಲ್ಲಿ ಸಾಲಿ ಕಲಿದು ಆಗಂಗಿಲ್ಲ.
ಹಾ.
ಅವನ ದೂರ ಕಳ್ಸುನು ಬೆಂಗಳೂರ್ಕ.
ಹಾ.
ನಮ್ ದೋಸ್ತನ ತಲಿ 50,000 ರೂಪಾಯಿ ಹೇನಿ.
ಹಾ.
ಅವಂಗ ಪರಿಚಯ ಅದಾನಂತ ಅವ ಸರ್.
ಹಾ.
ಅವ ನಾ ಎಲ್ಲಾ ಮಾಡ್ತೀನಿ, ನಾ ಎಲ್ಲ ವ್ಯವಸ್ಥೆ ಮಾಡ್ತನು, ಅವ್ ಕಲ್ತ್ ಶಾನೆ ಆಗಿ ಬರಲ್ಲ.
ಏನಂತ ಮಾತಾಡ್ತೀರಿ? ಅಲ್ಲಿ ಈಗ ಮಾಡಿ ಸಾಲನ ತೀರ್ಸಕ್ ಆಗವಲ್ತು, ಅಂತದ್ರಾಗ ಮತ್ತ 50,000 ಯಾಕ್ ಸುಮ್ನೆ ಇಷ್ಟೆಲ್ಲ ಕೈ ಸುಟ್ಕೊಳ್ಳೋ ವ್ಯವಸ್ಥೆ ಮಾಡ್ಕೋತೀರಿ? ಬೇಡ, ಈಗ ಹಂಗೋ ಗೌರ್ಮೆಂಟ್ ಸಾಲ್ಯಾಗ ಹೋಗಾಕತ್ತಾನ, ಅಲ್ಲೇ ಹೋಗ್ಕಂದ್ ಬಿಡ್ರಿ ಅವ.
ಅಲ್ಲ, ಏನ್ ಹುಚ್ಚದೀನಿ? ನನ್ನ ಮಗ ಕಲ್ತ ಶಾನೆ ಆಗ್ಲಿ. ನನಗತ್ಲೆ ಹೊಲ ಹೊಲ ತಿರ್ಗಾಡ್ಕೊತು ಇನ್ನೊಬ್ರಲ್ಲಿ ಕೂಲಿ ಕೆಲಸ ಮಾಡ್ಕೊತು ಹೋಗುದು ಬೇಡ. ಗೊತ್ತಾತ ನಿನಗಿದ್ರೆ?
ಆಯ್ತ್, ನೀವ್ ಹೇಳ್ದಂಗ ಆಗ್ಲಿ. ಅಲ್ರಿ, ಅವನ ಆಡಾಕ ಸ್ವಲ್ಪ ಹೊತ್ತು ಮನೆ ಬಿಟ್ಟು ಹೊರಗ್ ಹೋದ್ರ ನಿಮಗ ಅವನ್ ಬಿಟ್ಟಿರಕ್ ಆಗಂಗಿಲ್ಲ. ಬಂದ್ ಬಂದ್ಗಳೇನೆ ಸಂತು ಎಲ್ಲಿ, ಸಂತು ಎಲ್ಲಿ ಅಂತ ಕೇಳ್ತೀರಿ. ಅಷ್ಟು ದೂರ ಅವನು ಬಿಟ್ಟಿರ್ತೀರ ನೀವು?
ಅಲ್ಲ, ಆ ಹುಡುಗನ್ ಜೀವನ ನೋಡ್ಬೇಕಾದ್ರ ತಾಕೋಬೇಕು. ಅವ್ನ್ ಬಿಟ್ಟಿರೋ ಶಕ್ತಿ ನನಗಿಲ್ ಕರೆ, ಆದ್ರ ಅವ್ ಕಲ್ತ ಶಾನೆ ಆಗಿ ಬರ್ಲತ್ತಿ ಇರ್ತಾರ ವಿಚಾರ ಐತೆ.
ಬಿಡ್ರಿ, ಇಷ್ಟಕ್ಕ ಯಾಕೆ ನೊಂದ್ಕೊಂತೀರಿ? ಹೋಗ್ಲಿ, ಹೋಗಿ ಮಗ ಶಾಣೆವಾಗಿ ಬರ್ಲಿ. ನೀವ್ ಈಗ ನೊಂದ್ಕೊಳಕತ್ರ 9 ತಿಂಗಳು ಹೊಟ್ಟೆಗೆ ಇಟ್ಕೊಂಡ್ ಆಡೋದಕಿನ. ರೇ.
ಮಾಡ್ಕೊಂಡ್ ಬಂದ್ಯಾ? ಆ ಕಡೆ ಹೋಗ್ಕ ನಾನು ಹುಚ್ಚದಿ ಏನ ಹೇಳಕ್ ಹೋಗ್ಬೇಡ. ಸಾಲಿ ನಾ ಅದನ್ನಾಳ, ನೀ ಯಾಕೆ ಅನ್ಸ್ತಿ? ನಾ ಓದ್ ಬಿಟ್ಟು ಬರ್ತಾನೋ, ನೀ ಒಟ್ಟ ಅಂಜಕ್ ಹೋಗ್ಬೇಡ.
ಇಲ್ಲ ದೋಸ್ತ.
ಇರ್ಲಿ ಹೇಳ, ಹಂಗ ಮಾಡ್ಲಕ್ ಹೋಗ್ಬೇಡ. ಹುಡುಗ ಸಾಲಿ ಕಲಿಬೇಕ ಇಲ್ಲ ನಿನಗ?
ಎಂದೂ ಬಿಟ್ಟಿಲ್ಲ.
ಇರ್ಲಿ ಹೇಳ. ಅಪ್ಪಿ, ನಿಮ್ಮ ಅಪ್ಪಂದ ಕಷ್ಟ ಬಾಳ ಐತಿ, ಒಂದಿಟ್ ಸಾಲಿ ಕಲಿ ಅಪ್ಪಿ, ಚಲೋ ತಂಗಿ. ಹಾ, ನಾ ಬಿಟ್ಟು ಬರ್ತಾನ, ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅಳ್ಬೇಡ ಅಪ್ಪನ, ಅಳ್ಬೇಡ.
ನಾನು ಬರ್ತೀನಿ ಬಸ್ ಸ್ಟ್ಯಾಂಡ್ ಬಿಟ್ಟು.
ಹಾ, ಬಾ ಬಾ ಬಾ, ಬಿಟ್ಟು ಬಂದ್ ಬಾ.